ಇವರು ದೃಢ ನಿರ್ಧಾರದಿಂದ ಬರುತ್ತಿರುವುದನ್ನು ದೂರದಿಂದಲೇ ಶಲ್ಯನು ನೋಡಿದನು. ಇಷ್ಟರಲ್ಲಿ ದುರ್ಯೋಧನನಿಗಾಗಿ ಪ್ರಾಣವನ್ನೇ ಪಣವಾಗಿಟ್ಟು ಹೋರಾಡುತ್ತಿರುವ ಈ ಮಹಾವೀರನನ್ನು ಮೆಚ್ಚಿಕೊಂಡಿದ್ದ ಶಲ್ಯನು ಅವನನ್ನು ಛೇಡಿಸುವುದನ್ನು ಬಿಟ್ಟುಬಿಟ್ಟಿದ್ದನು. ಯುಧಿಷ್ಠಿರನಿಗೆ ತಾನು ಕೊಟ್ಟ ಮಾತು ಮರೆತೇ ಹೋಗಿದ್ದಿತು. ಹಾಗಾಗಿ ಶಲ್ಯನು, ರಾಧೇಯ, ನೀನು ಅರ್ಜುನನನ್ನು ಕೊಲ್ಲುವೆನೆಂದು ಮಾಡಿದ ಪ್ರತಿಜ್ಞೆಯನ್ನು ಪೂರೈಸಿಕೊಳ್ಳುವ ಕಾಲವು ಬಂದಿದೆ. ಕುಡುಗೋಲು ಭತ್ತದ ಪೈರನ್ನು ಹೇಗೆ ಕತ್ತರಿಸುತ್ತದೋ ಹಾಗೆ ಅರ್ಜುನನು ಸೈನ್ಯವನ್ನು ಕತ್ತರಿಸುತ್ತಾ ನೇರವಾಗಿ ನಿನ್ನೆಡೆಗೆ ಬರುತ್ತಿದ್ದಾನೆ. ರಾಧೇಯ, ಲೋಕದಲ್ಲಿ ಅರ್ಜುನನನ್ನು ಎದುರಿಸಬಲ್ಲವನು ನೀನೊಬ್ಬನೇ. ಇಂತಹ ಮಹಾವೀರನನ್ನು ಇಲ್ಲಿಯವರೆಗೂ ನಾನು ಕಂಡಿಲ್ಲ. ಘಾತಿಸುವ ಮಹಾ ಅಲೆಯನ್ನು ತಡೆಯುವ ದಂಡದಂತೆ ನೀನು ಅವನನ್ನು ತಡೆಯಬಲ್ಲೆ. ಅವನಿಗೀಗ ಯಾರೂ ರಕ್ಷಕರಿಲ್ಲ. ಹಾಗಾಗಿ ನೀನು ಕೃಷ್ಣಾರ್ಜುನರನ್ನು ಕೊಲ್ಲಬಲ್ಲೆ. ನಿನಗೆ ಸಾರಥಿಯಾಗಿ ಇರುವುದಕ್ಕೆ ನನಗೆ ಹೆಮ್ಮೆ ಎನಿಸುತ್ತಿದೆ. ರಾಧೇಯ, ಧನುರ್ವಿದ್ಯಾ ನಿಪುಣನಾದ ನಿನ್ನ ರಟ್ಟೆಗಳಲ್ಲಿ ಮಹಾನ್ ಬಲವಿದೆ. ದುರ್ಯೋಧನನಿಗಾಗಿ ನೀನು ಭೂಮಿಯನ್ನು ಒಮ್ಮೆ ಗೆದ್ದುಕೊಟ್ಟವನಲ್ಲವೇ? ಈ ಅರ್ಜುನನನ್ನು ಕೊಂದು ಇನ್ನೊಮ್ಮೆಯೂ ನೀನು ಹಾಗೆ ಮಾಡಬಲ್ಲೆ ಎಂದನು. ಶಲ್ಯನ ಪ್ರೋತ್ಸಾಹಕ ಮಾತುಗಳನ್ನು ಕೇಳಿ ಕೃತಜ್ಞತೆಯ ಭಾವದಿಂದ ಕಣ್ಣೀರು ಹಾಕಿದ ಕರ್ಣನು, ದೊರೆಯೇ, ನಿನ್ನ ಪ್ರಶಂಸೆಯಿಂದ ನನ್ನನ್ನು ಹೇರಳವಾಗಿ ಗೌರವಿಸಿರುವೆ. ನಾನಿಂದು ಪ್ರಪಂಚದಲ್ಲಿ ಅತ್ಯಂತ ಆನಂದ ತುಂದಿಲನಾಗಿರುವೆ. ನಿನ್ನ ನಿರೀಕ್ಷೆಯ ಮಟ್ಟಕ್ಕೇರಲು ಪ್ರಯತ್ನಿಸುವೆ. ಅರ್ಜುನನ ಹಿರಿಮೆ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೂ ನನ್ನ ಯಜಮಾನನ ಪ್ರೀತ್ಯರ್ಥವಾಗಿ ನಾನು ಅವನನ್ನು ಕೊಲ್ಲಬಯಸುತ್ತೇನೆ. ನಾನಿನ್ನು ಕಾಯಲಾರೆ. ನನ್ನನ್ನು ಅವನ ಬಳಿಗೆ ಕರೆದೊಯ್ಯಿರಿ ಎಂದನು. ದುರ್ಯೋಧನನು ನೋಡುತ್ತಾ ಇರುವಂತೆಯೇ ಎರಡೂ ರಥಗಳು ಪರಸ್ಪರ ಎದುರಾದವು. ಅವನು ರಾಧೇಯನಿಗೆ ಸಹಾಯಕ್ಕಾಗಿ ತನ್ನ ಕೆಲವು ಸೋದರರನ್ನು ಕಳುಹಿಸಿದನು. ಅವರನ್ನು ಕೊಲ್ಲಲು ಧಾವಿಸಿ ಬಂದ ಭೀಮನನ್ನು ತಡೆಯಲಾಗಲಿಲ್ಲ. ಯುದ್ಧವು ಸಂಕುಲವಾಯಿತು. ಸಾತ್ಯಕಿಯು ರಾಧೇಯನ ಮಗನನ್ನು ಸುಷೇಣನನ್ನು ಕೊಂದನು. ರಾಧೇಯನು ಧೃಷ್ಟದ್ಯುಮ್ನನ ಮಗನನ್ನು ಕೊಂದುದರಿಂದ ಪಾಂಚಾಲರೆಲ್ಲ ಒಟ್ಟಿಗೆ ಅವನ ಮೇಲೇರಿ ಬಂದರು. ಶಿಖಂಡಿ, ಜನಮೇಜಯ, ಯುಧಾಮನ್ಯು, ಉತ್ತಮೌಜಸ್ ಮತ್ತು ಧೃಷ್ಟದ್ಯುಮ್ನ ಈ ಐವರೂ ಒಟ್ಟಿಗೆ ರಾಧೇಯನನ್ನು ಎದುರಿಸಿದರೂ ಅವನು ಅವರನ್ನೆಲ್ಲ ಸೋಲಿಸಿ ಹಿಮ್ಮೆಟ್ಟಿಸಿಬಿಟ್ಟನು. ಅವರ ಜೊತೆಗೆ ಸಾತ್ಯಕಿಯೂ ಪಾಂಚಾಲರೂ ಬಂದು ಸೇರಿಕೊಂಡರು. ಈ ತುಮುಲದಲ್ಲಿ ಅರ್ಜುನ ರಾಧೇಯರು ಎದುರು ಬದುರು ಆಗಲಾಗದೆ ಹೋಯಿತು. ಯುದ್ಧವು ಸಂಕುಲವಾದಾಗ ದುಶ್ಯಾಸನನೊಡನೆ ದುರ್ಯೋಧನನು ಇನ್ನಿತರ ತಮ್ಮಂದಿರೊಂದಿಗೆ ಅಲ್ಲಿಗೆ ಬಂದು ಸೇರಿದರು.
ಭೀಮ ದುಶ್ಯಾಸನರು ದ್ವಂದ್ವದಲ್ಲಿ ಒಗ್ಗೂಡಿ ಘೋರವಾಗಿ ಹೋರಾಡಿದರು. ಒಳ್ಳೆಯ ಯೋಧನಾದ ದುಶ್ಯಾಸನನು ಭೀಮನ ಹೊಡೆತಗಳನ್ನು ಸಹಿಸಿಕೊಂಡು ಅವನನ್ನೆದುರಿಸಿದನು. ಭೀಮನು, ದುಶ್ಯಾಸನ, ನೀನಿವತ್ತು ಸಿಕ್ಕಿದೆಯಾ? ಬಹುಕಾಲದಿಂದ ತೀರಿಸಬೇಕಾಗಿದ್ದ ಸಾಲವನ್ನು ಈಗ ನಾನು ತೀರಿಸುವೆನು ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.